ಇರಬೇಕು, ಇಲ್ಲ ಅಂತಲ್ಲ. ನಿಮ್ಮ ಮನಸ್ಥಿತಿ ಅಂದ್ರೆ ದೃಢತೆ. ಯಾರು ನಾನು ಆಗ್ಲೇಬೇಕು, ನನ್ನ ಕೈಲಿ ಆಗುತ್ತೆ ಅಂತ ಬಿಟ್ಟು ಮುಂದೋಗ್ತಾರೆ, ಅವ್ರು ಗುರಿ ಮುಟ್ತಾರೆ. Life is like running race. ಈಗ ರನ್ನಿಂಗ್ ರೇಸ್ ಬಿಟ್ಟಿರ್ತಾರೆ, ಅದ್ರಾಗ ಯಾರು ಏನು ಕಡಿಮೆ ಇರಲ್ಲ, ಎಲ್ಲರೂ ಏನು ಅವರು ಶಕ್ತಿ ತಕ್ಕ ಮಟ್ಟಿಗೆ ಇದ್ದೇ ಇರ್ತೈತೆ. ಓಡ್ತಾರೆ, ಗುರಿ ಅಂತೂ ಮುಟ್ಟೆ ಮುಟ್ತಾರೆ. ಒಬ್ರು ಮುಂದೆ ಮುಟ್ತಾರೆ, ಒಬ್ರು ಹಿಂದೆ ಮುಟ್ತಾರೆ. ಯಾರು ಮುಂದೆ ಹೋಗ್ತಾರೆ ಅಂದ್ರೆ ಯಾರು ಚೆನ್ನಾಗಿ ಸ್ವಚ್ಛವಾಗಿ ಆರೋಗ್ಯ ಕಾಪಾಡ್ಕೊಂಡಿರ್ತಾರೆ, ಯಾರು ಮನಸ್ಸಲ್ಲಿ ದೃಢವಾಗಿರ್ತಾರೆ, ಅವರು ಮುಂದೆ ಫಸ್ಟ್ ಗುರಿ ಮುಟ್ತಾರೆ. ಮಿಕ್ನಾದ ವೈಯಕ್ತಿಕ ಸ್ವಚ್ಛತೆ ಕಾಪಾಡ್ಕೊಂಡು ಒಳ್ಳೆ ಊಟ ತಿಂಡಿ, ಟೈಮಿಗೆ ಸರಿಯಾಗಿ ಸೊಪ್ಪು, ತರಕಾರಿಗಳು, ಹಣ್ಣುಗಳು ಅದನ್ನ ತಿನ್ಕೊಂಡು ಯಾರು ಸದೃಢವಾಗಿರ್ತಾರೆ ಅವ್ರಿಗೆ ಒಂದು ಸದೃಢವಾದ ಮನಸ್ಸಿರ್ತತೆ. ಹಾಲು, ಮೊಸರು ಇಂಥದ್ದೆಲ್ಲ. ಆ ಸದೃಢವಾದ ಮನಸ್ಸಿತ್ತು ಅಂತಂದ್ರೆ ಗುರಿ ಮುಟ್ಲಿಕ್ಕೆ ಒಂದು ಶಕ್ತಿ ಬರುತ್ತೆ. ಗುರಿ ಅಂದ್ರೆ ಏನು? ನಾವು ದೊಡ್ಡವರಾದ್ಮೇಲೆ ಜೀವನಕ್ಕಂತ ಒಂದು ಶಕ್ತಿ. ಯಾರು ಏನ್ ಕಡಿಮೆ ಇಲ್ಲ ತಿಳ್ಕೊಳ್ಳಿ. ನಾವು ಒಳ್ಳೆಗಿದ್ದೀವಿ, ನಾವು ಬಡವರು, ನಾವು ಶ್ರೀಮಂತರು ಅಥವಾ ಹಾಗೆ ಹೀಗೆ ಅಂತ ಯಾವುದೂ ಇಲ್ಲ. ನೀವು ಯಾರು ಡಿಸೈಡ್ ಮಾಡ್ತೀರಾ, ಇಲ್ಲ ನಾನು ಅದೇ ಆಗ್ತೀನಿ, I can ಅಂತ ನೀವು ಯಾರು ಡಿಸೈಡ್ ಮಾಡ್ತೀರಾ ಅವರು ಗುರಿ ಮುಟ್ತೀರಾ, ಒಳ್ಳೆ ಜಾಗಕ್ಕೆ ಹೋಗ್ತೀರಾ. ಅದು ನಂಬರ್ ಒನ್. ಎರಡನೇದಾಗಿ ಸರಳತೆ. ಅಂದ್ರೆ ಹಾಮ್ ಡೂಮ್ ಢೋಮ್ ಅಂತ ಹೇಳ್ಬಿಟ್ಟು ಏನೆಲ್ಲ ಸೂಟು ಬೂಟು ಹಾಕೊಂಡು ಇರೋಂಥದ್ದೇ ಮನುಷ್ಯನ ಜೀವನ ಅಲ್ಲ. ಯಾರು ಸರಳವಾಗಿ ಇದ್ದಿದ್ರಲ್ಲಿ ಖುಷಿಯಾಗಿರ್ತಾರೆ ಅದು ಸಾರ್ಥಕತೆ. ಅರ್ಥ ಆಯ್ತಾ? ಅಂದ್ರೆ ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ಏನು ಮನುಷ್ಯನಿಗೆ ಅವೆಲ್ಲ ಅಗತ್ಯ ಇಲ್ಲ. ಸರಳವಾಗಿದ್ದು ಮನಸ್ಸಲ್ಲಿ ದೃಢವಾದ ನಿಶ್ಚಯ ಇದ್ರೆ ಸಾಕು. ಮೂರನೇದಾಗಿ ಕಾಯಕವೇ ಕೈಲಾಸ. ಅರ್ಥ ಆಯ್ತಾ? ಸೋಂಬೇರಿತನ ಸೋಂಬೇರಿತನ ಮಾನವತೆಯ ದೊಡ್ಡ ಶತ್ರು. ಅದಕ್ಕೆ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಹೇಳಿರು ಕಾಯಕವೇ ಕೈಲಾಸ ಅಂತ. ಅಂದ್ರೆ ಯಾರು.